ತುಂಬ ಸಾರಿ ನಮಗನ್ಸುತ್ತೆ, ಯಾಕೆ ಇವರು ಬದಲಾಗಲ್ಲ? ನಮ್ಮ ಮನೆಯ ಮಕ್ಕಳನ್ನು ಅಥವಾ ನಮ್ಮ ಅಣ್ಣ, ನಮ್ಮ ತಮ್ಮ ಅಥವಾ ನಮ್ಮ ತಂಗಿ ಅಥವಾ ನಮ್ಮ ಇನ್ಯಾರೋ ಸ್ನೇಹಿತರು, ಅವರು ತುಂಬ ಕೆಟ್ಟ ದಾರಿಯಲ್ಲಿರ್ತಾರೆ, ಅವರನ್ನು ಬದಲಾವಣೆ ಮಾಡಬೇಕು ಅಂತ ಅನಿಸುತ್ತೆ. ಈಗ ಉದಾಹರಣೆಗೆ ಮನೆಯಲ್ಲಿ ಯಾರೋ ಒಬ್ಬ ಯಜಮಾನ ತುಂಬ ಕುಡಿತಾನೆ, ಬೇಡ ರೀ ಕುಡಿಬೇಡಿ, ಸಂಸಾರ ಹಾಳಾಗುತ್ತೆ, ನೀವು ದುಡಿಯೋದ್ರಲ್ಲಿ ಅರ್ಧ ಭಾಗ ಕುಡಿತಕ್ಕೆ ಬಳಸಿದ್ರೆ ಸಂಸಾರ ಹೇಗೆ ನಡೆಸೋದು, ನಾಳೆ ಮಗಳು ಮದುವೆ ಮಾಡಬೇಕು, ಮಗನ ನಾಳೆ ಎಜುಕೇಷನ್ನು, ಬೇಡ ರೀ ಕುಡಿಯೋದು ಬೇಡ, ದಯವಿಟ್ಟು ನನ್ನ ಮಾತು ಕೇಳಿ. ಏನು ಗೋಗರುದ್ರೂ ಕೆಲವರನ್ನು ಬದಲಾವಣೆ ಮಾಡಲಿಕ್ಕಾಗಲ್ಲ. ಇನ್ನೂ ಒಂದು ಉದಾಹರಣೆ ಅಂದರೆ, ಮನೆಯ ಮಗ ಕಾಲೇಜು ಮುಗ್ದಿದೆ, ಅವನಿಗೆ ವಿದ್ಯೆ ಒಂದು ರೂಪಾಯಿ ಹತ್ತುತ್ತಾ ಇಲ್ಲ. ಆಯಿತು, ವಿದ್ಯೆ ಹತ್ತದಿದ್ರೆ ಹೋಗಲಿ, ಒಳ್ಳೆ ದಾರಿಯಲ್ಲಾದರೂ ಇದ್ದಾನ? ಅದೂ ಇಲ್ಲ. ಯಾವುದೋ ಚಪ್ಪರ್ಗಳ ಜೊತೆ ಸೇರಿ, ಯಾವುದೋ ಪೊರ್ಕಿಗಳ ಜೊತೆ ಸೇರಿ, ಎಲ್ಲೋ ಬೆಳಗಿಂದ ಸಂಜೆವರೆಗೂ ಯಾವುದೋ ಹುಡುಗಿರ ಕಾಲೇಜು ಮುಂದೆ ನಿಂತ್ಕೊಂಡು ಬೀಡ, ಸಿಗರೇಟು, ಗಾಂಜಾ ಹೊಡ್ಕೊಂಡು ಕಡೆಗೆ ಎಲ್ಲ ಮಜಾ ಅನುಭವಿಸಿ ಸಂಜೆ ಮನೆಗೆ ಬರೋದು, ಅಮ್ಮ ಮಾಡಿ ತಿನ್ನೋದು, ಮಂದ್ಕೊಳ್ಳೋದು. ಬೇಡ ಕಣೋ, ದಯವಿಟ್ಟು ನೀನು ಕೆಲ್ಸಕ್ಕೆ ಹೋಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟವ್ರ ಸವಾಸ ಮಾಡಬೇಡ ಕಣೋ, ನಮ್ಮ ಮರ್ಯಾದೆ ಹಾಳು ಮಾಡಬೇಡಪ್ಪ, ನೀನು ನಮ್ಮನ್ನು ದುಡ್ಡು ಸಾಕೋದು ಬೇಡ, ನೀನು ಮನೇಲಿರು, ನಾವು ತಂದು ದುಡ್ದು ಹಾಕ್ತೀವಿ, ಕೆಟ್ಟವ್ರ ಸವಾಸ ಬೇಡ ಕಣೋ ಅಂತ ಏನು ಹೇಳಿದ್ರೂ ಆಗೋದಿಲ್ಲ. ಅಯ್ಯೋ ಕಾಫಿ ಕುಡಿಬೇಡಪ್ಪ, ಅದು ಒಳ್ಳೇದಲ್ಲ, ಅಯ್ಯೋ ಟೀ ಕುಡಿಬೇಡಪ್ಪ, ಅದು ಒಳ್ಳೇದಲ್ಲ, ಅಯ್ಯೋ ಹೆಂಡ ಕುಡಿಬೇಡಪ್ಪ, ಅದು ಒಳ್ಳೇದಲ್ಲ, ಎಷ್ಟು ಕೇಳ್ಕೊಂಡ್ರೂ ಅವ್ರು ಬಿಡಲ್ಲ. ನೋಡಿ, ಕೆಲವೊಬ್ಬರು ಈ ಹೆಂಡ ಕುಡಿಯೋರನ್ನೇ ನೋಡಿ, ನಿಮಗೆ ದೇವಸ್ಥಾನದಲ್ಲಿ ಕೊಡುವ ತೀರ್ಥ ನಿಮಗೆ ದೇವರ ಸಮಾನವಾದರೆ, ಈ ಹೆಂಡದ ಅಂಗಡಿಯಲ್ಲಿ ಸಿಗುವ ಹೆಂಡ ಅವರಿಗೆ ದೇವರ ಸಮಾನ. ಅಂದರೆ ಅವರು ಅದನ್ನೇ ಸತ್ಯ ಅಂದ್ಕೊಂಡಿರ್ತಾರೆ, ಅದಕ್ಕೆ ಎಷ್ಟು ಅಂಟ್ಕೊಂಡಿರ್ತಾರೆ ಅಂದರೆ, ದೇವರು ಬಂದು ಬಾರೋ ಸ್ವರ್ಗಕ್ಕೆ ಹೋಗೋಣ ಅಂದರೆ, ಏ ಇಲ್ಲ ನನಗೆ ಈ ಬಾರೇ ಸ್ವರ್ಗ ಅಂತ ನಾವು. ಅದು ಹಾಗೆ ಅಂಟ್ಕೊಂಡು ಬಿಟ್ರೆ ಆ ಚಟಗಳಿಗೆ ಬಿಡಿಸೋಕ್ಕಾಗಲ್ಲ. ಅಂದರೆ ನಾನು ಏನೋ ಒಂದು ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ, ಅದೇನೆಂದರೆ ಕೆಲವೊಮ್ಮೆ ಯಾರನ್ನೋ ಯಾವುದೋ ಚಟದಿಂದ ಬಿಡಿಸಬೇಕು ಅಂತ ನೀವು ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಿ, ಬಟ್ ಅದು ಆಗ್ತಾ ಇಲ್ಲ. ಯಾವ ಗುರುಗಳ ಹತ್ರ ಹೋದರೂ ಆಗ್ತಾ ಇಲ್ಲ, ಎಲ್ಲಿ ಹೋದರೂ ಆಗ್ತಾ ಇಲ್ಲ. ಆಗ ನೀವೇನು ಮಾಡಬೇಕು? ಅದಕ್ಕೊಂದು ಪುಟ್ಟ ಕತೆ ಹೇಳ್ತೀನಿ ನೋಡಿ. ನೋಡಿ, ಒಂದು ಹಳ್ಳಿ, ಅಲ್ಲಿಬ್ಬರು ಸ್ನೇಹಿತರಿದ್ದರು. ಅವರು ಬಹಳ ವರ್ಷಗಳಿಂದ ಒಳ್ಳೆಯ ಸ್ನೇಹಿತರು, ಮತ್ತು ದೇವಸ್ಥಾನದ ಪೂಜಾರಿಗಳು ಕೂಡ. ಅವರಿಬ್ಬರೂ ಅಷ್ಟೇ ಪೂಜಾರಿಗಳು, ಒಳ್ಳೆ ಯಾವಾಗಲೂ ಜೊತೆಗಿರ್ತಾ ಇದ್ರು, ಯಾವಾಗಲೂ ಒಳ್ಳೆಯ ವಿಚಾರದಲ್ಲಿ ಭಾಗಿಯಾಗ್ತಾ ಇದ್ರು. ಏನೋ ಅವರವ್ರ ವೈಯಕ್ತಿಕ ಬದುಕಲ್ಲಿ ಕೆಟ್ಟ ಕೆಲಸಗಳನ್ನು ಮಾಡಿದರು, ಒಳ್ಳೆ ಕೆಲಸನೂ ಮಾಡಿದರು, ಬಟ್ ಬಹಳ ಒಳ್ಳೆಯ ಸ್ನೇಹಿತರು. ಕಾಲಕ್ರಮೇಣ ಇಬ್ಬರಿಗೂ ವಯಸ್ಸಾಯಿತು. ಅದರಲ್ಲಿ ಒಬ್ಬ ಸತ್ತು ಹೋದ. ಅವನು ಸತ್ತು ಅವನ ಪುಣ್ಯದಿಂದ ಮೊದಲು ಸ್ವರ್ಗಕ್ಕೆ ಹೋದ.
ಸ್ವರ್ಗದ ಎಲ್ಲ ಸುಖವನ್ನು ಅನುಭವಿಸ್ತಾ ಇದ್ದ, ಸ್ವರ್ಗದಲ್ಲಿ ಆನಂದವಾಗಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದ, ಅಥವಾ ಎಲ್ಲ ಸುಖವನ್ನು ಅನುಭವಿಸ್ತಾ ಇದ್ದ ಸಮಯದಲ್ಲಿ ಅವನಿಗೊಂದು ವಿಷಯ ಬಂತು. ಏನು, ಭೂಲೋಕದಿಂದ ಅವನು ಫ್ರೆಂಡೊಬ್ಬ ಇನ್ನೊಬ್ಬ ಬದುಕಿದ್ನಲ್ಲ, ಅವನು ಸತ್ತು ಹೋದ ಅಂತ. ಓ, ನನ್ನ ಫ್ರೆಂಡು ಸತ್ತು ಹೋದ್ನಾ? ಓಹೋ, ಬಹುಶಃ ಅವನೂ ಸ್ವರ್ಗಕ್ಕೆ ಬಂದಿರ್ಬೋದು. ಯಾಕಂದರೆ ನಾನು ಸ್ವರ್ಗಕ್ಕೆ ಬಂದಿದ್ದೀನಿ ಅಂದರೆ ನನ್ನ ಫ್ರೆಂಡು ಕೂಡ ಸ್ವರ್ಗಕ್ಕೆ ಬಂದಿರ್ತಾನಲ್ವಾ ಅಂತ ಸ್ವರ್ಗದಲ್ಲಿ ಎಲ್ಲ ಕಡೆ ಹುಡುಕ್ತಾ ಎಲ್ಲೂ ಸಿಗ್ತಾ ಇಲ್ಲ. ನರಕಕ್ಕೆ ಹೋಗಿರ್ಬೋದಾ ಅಂತ ನರಕಕ್ಕೆ ಹೋಗಿ ಹುಡುಕ್ತಾ ಅಲ್ಲೂ ಸಿಗ್ತಾ ಇಲ್ಲ. ಮತ್ತೆ ಎಲ್ಲೂ ಹೋದ? ಈಗ ಇವನ ಆಸೆ ಏನು? ಸ್ವರ್ಗಕ್ಕೆ ಬಂದಿದ್ರೆ ಇಬ್ಬರು ಭೇಟಿಯಾಗೋಣ, ಇಬ್ಬರು ಖುಷಿಯಾಗಿರೋಣ ಅಂತ. ಸ್ವರ್ಗದಲ್ಲೂ ಇಲ್ಲ, ನರಕದಲ್ಲೂ ಇಲ್ಲ. ಹಾಗೆ ಹುಡುಕ್ತಾ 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 ಅವನಿಗೆ ಗೊತ್ತಾಯಿತು, ಆತ ಸತ್ತು ಕೆಳಗಿನ ಲೋಕಕ್ಕೆ, ಪಾತಾಳ ಲೋಕಕ್ಕೆ ಹೋಗಿದ್ದಾನೆ. ಅಲ್ಲಿ ಯಾವುದೋ ಸಗಣಿಯ ಹೊಂಡದಲ್ಲಿ ಸಗಣಿ ಹುಳುವಾಗಿ ಜನಿಸಿದ್ದಾನೆ ಅಂತ ಗೊತ್ತಾಯಿತು. ಆತ ಬಹಳ ಪಶ್ಚಾತ್ತಾಪ ಪಟ್ಟ, ಅಯ್ಯೋ ನನ್ನ ಸ್ನೇಹಿತ ಮೇಲಿನ ಲೋಕಕ್ಕೆ, ಸ್ವರ್ಗಕ್ಕೆ ಬರ್ತಿ ಬರ್ತಾನೆ ಅಂದುಕೊಂಡಿದ್ದೆ, ಅವನು ಅವನ ಪಾಪಗಳಿಂದ ಕೆಳಗಿನ ಲೋಕಕ್ಕೆ ಹೋಗಿದ್ದಾನೆ, ಸಗಣಿ ಹುಳು ಆಗಿದ್ದಾನಂತೆ. ಇಲ್ಲ, ನನ್ನ ಸ್ನೇಹಿತನನ್ನ ನಾನು ಸ್ವರ್ಗಕ್ಕೆ ಕರ್ಕೊಂಡು ಬರಬೇಕು ಅಂತ ಆತ ಏನು ಮಾಡ್ದ, ಆ ಸ್ವರ್ಗದ ಅಧಿಕಾರಿಗಳ ಜೊತೆ ಮಾತಾಡಿ, ನನ್ನ ಪುಣ್ಯದಲ್ಲಿ ಅರ್ಧ ಭಾಗವನ್ನು ನನ್ನ ಸ್ನೇಹಿತನಿಗೆ ಕೊಡ್ತೀನಿ, ಅವನನ್ನು ಸ್ವರ್ಗಕ್ಕೆ ಕರ್ಕೊಂಡು ಬರ್ತೀನಿ. ಆಯಿತು ಕಣಪ್ಪ, ನಿನ್ನ ಪುಣ್ಯದಲ್ಲಿ ಅರ್ಧ ಕೊಡೋದಾದರೆ ಕರ್ಕೊಂಡು ಬರ್ಬೋದು, ತೊಂದರೆ ಇಲ್ಲ ಅಂತ ಹೇಳಿದ್ರು. ಹೋದ ಈತ, ಹುಡುಕೊಂಡು ಹೋದ. ಆ ಸಗಣಿ ಹೊಂಡದ ಹತ್ರ ಹೋದ, ಕೆಳಗಿನ ಲೋಕದಲ್ಲಿದ್ದ ಸಗಣಿ ಹೊಂಡದ ಹತ್ರ ಹೋದ. ಆ ಹುಳ ಏನು, ಆ ಸ್ನೇಹಿತ ಸಗಣಿ ಹುಳದ ಜನ್ಮ ಪಡೆದಿದ್ದಾನಲ್ವ, ಆ ಸಗಣಿ ಹೊಂಡದ ದಡದಲ್ಲಿ ಕೂತು, ಸ್ನೇಹಿತ ನಾನು ನಿನ್ನ ಫ್ರೆಂಡು, ನಾವಿಬ್ರು ಭೂಲೋಕದಲ್ಲಿ ಒಟ್ಟಿಗೆ ಇದ್ದು, ನಾನೀಗ ಸ್ವರ್ಗದಲ್ಲಿದ್ದೀನಿ. ಫ್ರೆಂಡು, ನೀನು ನನ್ನ ಫ್ರೆಂಡೇ ಅಲ್ಲ, ನಾನು ಈ ಸಗಣಿ ಹೊಂಡದಲ್ಲಿ ಖುಷಿಯಾಗಿದ್ದೀನಿ, ಇವ್ರು ನನ್ನ ಫ್ರೆಂಡು, ಇದೇ ನನಗೆ ಸ್ವರ್ಗ, ನಾನು ಇದರಿಂದ ಬರಲ್ಲಪ್ಪ ಅಂತೂ ಆ ಹುಳು. ಅಯ್ಯೋ, ಇದಕ್ಕಿಂತ ದೊಡ್ಡ ಸುಖ ಅಲ್ಲಿದೆ, ಸ್ವರ್ಗ, ರಂಬೆ ಊರ್ವಶಿ, ಅಯ್ಯೋ ಅದ್ಭುತವಾಗಿದೆ, ಬಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಏ ನಿನ್ನ ರಂಬೆ ಊರ್ವಶಿ ನೀನೇ ಇಟ್ಕೋ, ನನಗೆ ಬೇಡ, ನನಗೆ ಈ ಸಗಣಿ ಹುಳವೇ ಚ ಅಥವಾ ಸಗಣಿ ಹೊಂಡವೇ ಚೆನ್ನಾಗೈತೆ, ನಾನು ಇಲ್ಲೇ ಸುಖವಾಗಿದ್ದೀನಿ, ಹೋಗು ನೀನು ಅಂತ ಫ್ರೆಂಡ್ ಜೊತೆ ಹೊಂಟೋಯ್ತು ಆ ಹುಳು. ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಆ ಹುಳುವನ್ನು ಸ್ವರ್ಗಕ್ಕೆ ಕರೆ ತರ್ಲಿಕ್ಕಾಗಲೇ ಇಲ್ಲ. ಅದು ಒಂದೇ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಮತ್ತೆ ಸ್ವರ್ಗಕ್ಕೆ ಹೋಯಿತು. ಇದು ಒಂದು ಕತೆ. ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು, ಸಗಣಿ ಹೊಂಡವನ್ನೇ ಸ್ವರ್ಗ ಅಂದ್ಕೊಂಡಿರೋ ಸ್ನೇಹಿತ, ಅಥವಾ ಕೆಟ್ಟದ್ದನ್ನೇ ಅದರಲ್ಲಿ ಹೆಂಡ ಹೊಡೆಯೋದನ್ನೇ, ಗಾಂಜಾ ಸಿಗರೇಟ್ ಸೇದೋದನ್ನೇ, ಇನ್ಯಾವುದೋ ಹೆಣ್ಣು ಕಾಮುಕದಲ್ಲಿ ಅದನ್ನೇ ಸಗಣಿ ಹೊಂಡವನ್ನೇ ಸ್ವರ್ಗ ಅಂದ್ಕೊಂಡಿರೋನಿಗೆ ಬಾರಪ್ಪ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅವನು ಬರಲ್ಲ. ಯಾಕಂದ್ರೆ ಅವನು ಅದನ್ನೇ ಸ್ವರ್ಗ ಅಂದ್ಕೊಂಡು ಅದೇ ನಶೆಯಲ್ಲಿ ಅದೇ ವ್ಯಸನದಲ್ಲಿ ಮುಳುಗಿ ಅದನ್ನೇ ಸ್ವರ್ಗ ಅಂದ್ಕೊಂಡಿರೋನಿಗೆ ನಿಜವಾದ ಸ್ವರ್ಗಕ್ಕೆ ಕರೆದ್ರೆ ಅವನು ಬರುವುದಿಲ್ಲ.
ಹಾಗಾಗಿ ಅವ್ರಿಗೆ ಅಷ್ಟು ಕೆಟ್ಟದ್ದೇ ಅವರಿಗೆ ಒಳ್ಳೆಯದು ಅಂತ ಕಾಣಿಸ್ತಾ ಇದೆ ಎಂದಾಗ ಅವರಿಗೆ ಕಾಲವೇ ಉತ್ತರ ಕೊಡುತ್ತೆ ಅಥವಾ ಅವರ ವಿಧಿಯೇ ಅವರನ್ನು ಮುನ್ನಡೆಸುತ್ತೆ. ನಮ್ಮಿಂದ ಅವರನ್ನು ಬದಲಾವಣೆ ಮಾಡಲಿಕ್ಕೆ ಅಸಾಧ್ಯ. ಇಂತಹ ಸಮಯದಲ್ಲಿ ನಾವು ಈ ಕಥೆಯಿಂದ ಅರ್ಥ ಮಾಡಿಕೊಳ್ಬೇಕು. ಯಾವಾಗಲೂ ಅಷ್ಟೇ, ಒಳ್ಳೆ ವಿಚಾರವು ಧ್ಯಾನ, ಜ್ಞಾನ, ಮೌನ, ಸತ್ಸಂಗ, ಸಜ್ಜನ ನಡವಳಿಕೆ, ಮತ್ತು ಹಿತವಾದ ಮಾತು, ಮಿತವಾದ ಮಾತು, ಹಿರಿಯರಿಗೆ ಗೌರವ ಕೊಡೋದು, ಗುರುಗಳಿಗೆ ಗೌರವ ಕೊಡೋದು, ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋದು, ಎಲ್ಲ ರೀತಿಯ ಸಾಧನೆ ಮಾಡೋ ದಾರಿಯಲ್ಲಿ ನಡೆಯೋದು, ಸಾಧನೆಯನ್ನು ಬೇಗ ಮಾಡಬೇಕು ಅಂದುಕೊಂಡು ಅಡ್ಡದಾರಿ ಹಿಡಿದೇ ಇರೋದು, ಇವೆಲ್ಲವೂ ಸುಖ ಕೊಡ್ತವೆ. ಆದರೆ ಇದನ್ನು ಮಾಡೋಕ್ಕಾಗದೇ ಇರೋರು ಗಾಂಜಾ, ಸಿಗರೇಟು, ಹೆಂಡ ಹೊಡೆಯೋದು, ಹೆಣ್ಣು ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡೋದು, ಇನ್ನೊಬ್ಬರಿಗೆ ದೌರ್ಜನ್ಯ ಮಾಡಿ ಅವರ ಹಣ ಕಿತ್ಕೊಳ್ಳೋದು, ಇದರಲ್ಲೇ ಸುಖ ಕಂಡುಕೊಂಡು ಅದನ್ನೇ ಸ್ವರ್ಗ ಅಂದ್ಕೊಂಡಿರೋರಿಗೆ ಇದಲ್ಲಪ್ಪ ಸ್ವರ್ಗ, ಇದು ಸ್ವರ್ಗದ ರೀತಿಯಲ್ಲಿರೋ ನರಕ, ನಿನ್ನ ನಾಶ ಮಾಡಿಬಿಡುತ್ತೆ, ಬಾ ಅಲ್ಲಿದೆ ಸ್ವರ್ಗ ತೋರಿಸ್ತೀನಿ ಅಂದರೂ ಅವ್ರು ಬರಲ್ಲ. ಯೋಚನೆ ಮಾಡಿ. ರಾಮ, ಕೃಷ್ಣ, ವೇದವ್ಯಾಸರು, ಬುದ್ಧ ಭಗವಾನರು, ಮಹರ್ಷಿ ರಮಣ ಮಹರ್ಷಿಗಳು, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಎಷ್ಟು ಮಹನೀಯರು ಪ್ರಯತ್ನ ಮಾಡಿದ್ರೂ ಸರಿ ಹೋಗದೇ ಇರೋರು ಕೋಟ್ಯಾಂತರ ಜನ ಇದ್ದಾರೆ. ಬದಲಾವಣೆಗೆ ಒಳಪಟ್ಟಿರೋರು ಸ್ವಲ್ಪ ಜನ. ಇಲ್ಲ, ನಾನು ಸಗಣಿ ಹೊಂಡವನ್ನೇ, ಆ ಕೆಸರನ್ನೇ ಸ್ವರ್ಗ ಅಂದ್ಕೊಂಡು ಬದುಕ್ತೀನಿ ಅಂತ ಅಂದುಕೊಂಡು ಅದರಲ್ಲೇ ಉಳಿದಿರೋರು ತುಂಬ ಜನ ಇದ್ದಾರೆ. ಅವರನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಯ್ಯೋ ನಾನು ಯಾರನ್ನೋ ಬದಲಾವಣೆ ಮಾಡಿಬಿಡ್ತೀನಿ, ಅಯ್ಯೋ ನಾನು ಅವ್ರನ್ನ ಸರಿ ಮಾಡಿಬಿಡ್ತೀನಿ ಅನ್ನೋಕ್ಕಿಂತ ಮುಂಚೆ ನಿಮ್ಗೆ ಈ ಸತ್ಯ ಗೊತ್ತಿರಲಿ.